ಸೆಕೆಂಡ್ ಲಾಕ್ಡೌನ್ ಡೌನ್ ಟೈಮ್ ಅಲ್ಲಿ ಪ್ಯಾಬ್ಲೋ ಎಸ್ಕೋಬಾರ ಅನ್ನೋ ಒಂದು ಗೀತೆ ನನಗೆ ಹಾಡು ಅಂತ ಹೇಳಿದ್ದಾರೆ ಆನಂದ ಮಾಡಿದ್ದ ಅವತ್ತಿಂದ ನಂದು ಅವಲ್ ಟ್ರ್ಯಾಕ್ ಅಲ್ಲಿ ನಡೀತಿದೆ ಜೈನ್ ಸರ್ದು ನಂದು ಹರಿಕೃಷ್ಣ ಅವರ ದೋಸ್ತಿ ಅದು ಬೇರೆನೆ ಬಟ್ ಆತನದ್ದು ನಂದು ಒಂದು ಬೇರೆನೆ ದೋಸ್ತಿ ಜೊತೆಗೆ ನಿರ್ದೇಶಕನಿಗೆ ನನ್ನ ವೈಯಕ್ತಿಕ ಶುಭಾಶಯ ಇವತ್ತು ಹೊಸ ಮೃದು ಮೊದಲನೇ ಹೆಜ್ಜೆ ಅಂತ ಅನ್ಬಹುದು ಹೊಸ ಒಂದು ನಾನು ಅಬ್ಸರ್ವ್ ಮಾಡೋದು ಈ ತರದ ಸಂದರ್ಭಗಳಲ್ಲಿ ಹಾಡು ಬಿಡುಗಡೆ ಸಿನಿಮಾ ಬಿಡುಗಡೆ ಅಂತ ಬಂದಾಗ ಎರಡು ತರ ಡೇಂಜರ್ ತಲೆ ಒಂದು ಬೆಳಿಗ್ಗೆ ಎದ್ದು ಈ ಸ್ನಾನದ ಟೈಮಲ್ಲಿ ಇತ್ಯಾದಿಗಳ ಟೈಮ್ ಅಲ್ಲಿ ನನ್ನ ಹಾಡು ಇಡೀ ಪ್ರಪಂಚ ತೆರೆ ನೋಡ್ಬಿಡುತ್ತೆ ಹಂಗ್ ಬಿಡುತ್ತೆ ಹಿಂಗ ಬಿಡುತ್ತೆ ಅಂತ ಒಂದ್ಸತಿ ಕನ್ಸು ಬಟಾಕ್ ಬಂದಾಗ ಯಾರಿಗೂ ಗೊತ್ತಿಲ್ಲ ಅನ್ನೋ ಮತ್ತೆ ಗೇಟ್ ಗಾಡಿ ಕಿಕ್ ಹೊಡಿಬೇಕಾದ್ರೆ ಒಂದು ಜೋಶ್ ಇಲ್ಲ ಏನೋ ಇದೆ ಬರುತ್ತೆ ಪ್ರಪಂಚ ಹೋಗ್ಬಿಡುತ್ತೆ ಅಲೆ ಇದ್ದು ಬಿಡುತ್ತೆ ಮತ್ತೆ ಒಂದ್ ಸಿಗ್ನಲ್ ಬಂದಾಗ ಹೆವಿ ಟೆನ್ಶನ್ ಆಗಿಬಿಡುತ್ತೆ ಮೂರು ನಿಮಿಷ ಬೇರೆ ರೆಡ್ ಲೈಟ್ ಬರೋದೇ ಇಲ್ಲ ಯಾರಿಗ್ ಬೇಕು ಈ ಹಾಡು ಹಸಿ ಸಿನಿಮಾ ಕಥೆ ಹೇಳಿ ಒಂದು ಹಾಡು ಹೇಳಿ ನಾನ್ ಏನ್ ಮಾಡೋದಿದೆ ಮತ್ತೆ ಡಿಸ್ಕರೇಜ್ ಈಗೇನ್ ಅನುಭವ ಬರುತ್ತೆ ಇವತ್ತು ಬೆಳಿಗ್ಗೆ ಕೂಡ ಬೆಳಗ್ಗೆ ಅನ್ಸ್ಕೊಂಡಿರ್ತಾರೆ ಅಲೆ ಎದ್ ಬಿಡುತ್ತೆ ಸಾಧಾರಣಕ್ಕಿಲ್ಲ ಅಲ್ಲ ಹರಿಕೃಷ್ಣ ಬರ್ತಾರೆ ನೋಡೋಣ ಅದು ಒಂದು ಡೇಂಜರ್ ಈಗ ಹಾಡು ಲೋಕಾರ್ಪಣೆ ಆಗಿಬಿಡುತ್ತೆ ಆದ ನಂತರ ಸುಮ್ಮ ಪ್ರಪಂಚ ಇನ್ನ ಇನ್ನೊಂದು ಡೇಂಜರ್ ನೆಕ್ಸ್ಟ್ ಕೇಳ್ತಾರೆ ಏನ್ ಮಾಡ್ತಾ ಇದ್ದೀರಿ ಅಂತ ಜನ ಒಂದೂವರೆ ನಾವು ಒಂದು ಒಂದು ವರ್ಷ ಒದ್ದಾಗಿರೋ ಸಿನಿಮಾ ರಿಲೀಸ್ ದಿವಸ ಮಧ್ಯಾಹ್ನ ಒಂದೂವರೆಗೆ ಸಿನಿಮಾ ನೋಡ್ಕೊಂಡು ನಾಚ ನೆಕ್ಸ್ಟ್ ಯಾವ್ದು ಸರ್ ಅಂತಾನೆ ಅವನಿಗೆ ಏನ್ ಅನ್ಸುತ್ತಿಲ್ಲ ಅದು ಈ ಹೆರಿಗೆ ಆದ ತಾಯಿಗೆ ನೆಕ್ಸ್ಟ್ ಯಾವ ಹೆರಿಗೆ ಅಂತ ಕೇಳೋದಂಗೆ ಈಗಿನ ಪ್ರಾಣವಸಿ ನೋಡ್ಬಿಟ್ರು ಹಾಡನ್ನೆಲ್ಲ ಕೇಳಿಬಿಟ್ರು ಅಂದ್ರೆ ಅದಕ್ಕಿಂತ ಬೆಟರ್ ಆಗಿ ಪ್ರಪಂಚನ ದಾಟಿ ಶನಿಗ್ರಹದ ಎಲ್ಲರೂ ತಿರುಗಿ ನೋಡ್ಬೇಕು ಅಂತ ತಿನ್ನೋ ಮಾಡುವಂತಾರೆ ಜನರಿಗೆ ಅದೇನೋ ಮಾಡ್ತಾರೆ ಬಟ್ ನೀವೇನೇ ಹೇಳಿ ಕೆಂಡ ಆಗ್ಬಿಡ್ತಾರೆ ಇನ್ನೊಂದ್ ఇం తుంబా ముక్కి హింద ఇష్టం ఇన్నోసెన్స్ ఇది అదన వాళ్తీవి అది మొదలూ ప్రతి ఒ ప్రతి హిట్ మటీరియల్ను మీరే నోంత అదొందు జర్నీ ఆ డేంజరు ఇన్నొందు ಇದೆಲ್ಲ ಉಪ ಮೊದ್ಲೇ ಅವ್ರಿಗೆ ಡೌಟ್ ಇರ್ತದಲ್ಲ ಅದು ತುಂಬಾ ಸಾಂಗ್ ಇದರಲ್ಲಿ ಏನು ಇಲ್ಲ ಹೆಂಗ್ ಹಂಗ ನಾಲ್ಕು ಮಂದಿ ತಿರುಗಿ ನೋಡಂಗ್ ಮರುದಕ್ಕಿಂತ ಟಫ್ ಜರ್ನಿ ಅದು ಅಲ್ಲಿ ಸಕ್ಸಸ್ ಇಲ್ಲಿ ಅದರದ್ದು ಡೇಟಾ ಆಫ್ ಯಾವ ಮನೆಗೂ ನಮಗೆ ಹೋಗಿ ಒಂದು ಕಾಳಜಿ ಇನ್ನ ಗಮನ ಇಲ್ಲ ಅನ್ನೋ ಟೆನ್ಷನ್ ಇವೆರಡೂ ಸಕ್ಸೆಸ್ಫುಲ್ ಜನರಿಗೆ ಇಲ್ಲ ಅಥವಾ ಒಬ್ಬ ಫೇಮಸ್ ಮ್ಯೂಸಿಕ್ ಡೈರ್ಗೆ ಒಬ್ಬ ಫೇಮಸ್ ರೈಟರ್ಗೆಲ್ಲ ಇಲ್ಲ ಅದು ಅಂತ ನನ್ನ ಕಾಲೇಜು ಶುದ್ಧ ತಪ್ಪು ಪ್ರತಿ ಸಿನಿಮಾದಲ್ಲೂ ಇವೆರಡು ಡೇಂಜರ್ ಗಳ ಜೊತೆಗೆ ಎಲ್ಲರೂ ಬದುಕಬೇಕು ಸೊ ಆ ಎರಡು ಡೇಂಜರ್ಗಳು ಮಧ್ಯೆ ಇರೋದು ಕ್ರಿಯೇಟಿವಿಟಿ ಕಾಡಿಟ್ಟಿದ ತಂಡ ಒಬ್ಬ ಗೆಳೆಯನಾಗಿ ನನ್ನ ಹೃತ್ಪೂರ್ವಕ ಶುಭಾಶಯ ನಿಮ್ಮದು சதா கால ஈஷன் எரூ காலி அந்த நான் ஹாய்